Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತರಿಗೆಲ್ಲ ಸ್ವಾಗತ. ಗಂಟೆ ಆತನ ಒರುಂಬ. ಸೊ ಯಾರಿತ್ತೆ ಗಹನನ್ ಬುರ್ದು ಹೆಂಗೆ ಒಂಚೂರು ಮುಲ್ಕಿಗೆ ಪೋರೆಂಡು, ಒಂಚೂರು ಬೇಲೆಂಡು. ಸೊ ಒಂಚ ಪಿದಾಡ್ದೆ ಯಾನ್ ಕಾಂಡೆನೆ. ఒక ಮಧ್ಯಾಹ್ನ ಒಕ್ಕಲ ಪೋತುಲಿ, ಬಟ್ ಕಾಂಡೆ ಪೋಂಡು ಒಂಚೂರು ಮಧ್ಯಾಹ್ನ ಒಕ್ಕಂಡತೆ ಒಣಸ ಎಕ್ಕು ದಸ್ಸಿನ ಆಪುಂಡು ಪೋರೆ. ಅದಕ್ಕೋಸ್ಕರ ಇತ್ತೆ ಕಾಂಡೆನೆ ಪೋಂದುಲ್ಲೆ. ತೂಕ ಪೋಯಿನ ಬೇಲೆ ಆವೊಡು ಒಂದು ಆಸೆ. ತೂಕ ಏನ ಪಂಡ ದೂರ ಉಂಡತೆ, ಅಂಚಾದ್ ಯಾನ್ ಒರ್ತೆ ಪೋಂದುಲ್ಲೆ. ಅಂಚಾದ್ ಪೋಯಿನ ಬೇಲೆ ಆಂಡ ಓಕೆ, ಆಯ್ಜಿನ ಕೂಡ ಎಲ್ಲ ರಿಪೀಟ್ ಬೋಡು. ಅದಕ್ಕೋಸ್ಕರ ಗಹನ ಪಾಪ ಫುಲ್ಲು ಒಂದು ತಿರುಜಿ ಕಾಂಡೆಲ್ಲ ದೋಸೆ ತಿಂದು ಕಕ್ಕಿ ಅಂಚ ಪೋಪುಜಿಂದು ಒತ್ತಾಯ್ಡ್ ಕಡಪುಂಡಿ. ಪಂಡ ಹುಷಾರುಲ್ಲ ಎಂಚದಾಲ ಇಜ್ಜಿ, ಅವು ಒಂಚೂರು ಅಜೀರ್ಣದಲ್ಲ ಕಾತಿನ ಅಂದ. ಅಂಚದ ಓಮಸ ತೂರ ಕೊರಿಯೆ. ಓಕೆ, ಪುಯ್ ತೂಕ ಏನಾಪುಂಡು ಪಂಡ. ಓಕೆ, ಸುರತ್ಕಲ್ ಸೀದಾ ಬೆಳ್ಮನ್ ಬತ್ತೆ. ಪೋಯಿನ ಬೇಲೆ ಆಂಡ ಜೊತೆ ಹಸ್ಬೆಂಡ್ ಕರ್ಮ ಜ್ಯೂಸ್ ತೆತ್ತು ಕೊರ್ಪೆ ಪಂಡೇರು. ಅಂಚಾದ್ ಬಂದ ಬೇತೆ ಜ್ಯೂಸ್ ಉಂಡಾ? ಎಡಮೆ ಬುಡ್ಚಿ, ಬೇತೆ ಓಲೆಜ್ಜೆ ಜ್ಯೂಸು ಬೊಂಡ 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 ಬರುತ್ತೆ. ಬೊಂಡ ಕರ್ಮ ಜ್ಯೂಸ್ ಇಜ್ಜಿಗೆ ಬೊಂಡ ಬರುತ್ತೆ ಬೊಂಡ. Thank you Abhi. ಹಾಂ. ಮಾವೆಂಡು.
ಹ್ಞೂ, ತರದು ಬರೋಣ ಪರಂದೆ ಬಾವಿಗೆ ಪರ.
ನೀರು ಬರಿಯಾರ? ಚೂರು ಬರಲಿ ಚೂರು. ಬಾವೆ ಬಾವೆ. ಮಸ್ತ್ ಶೋಕಿತ್ತು ನನ್ನ ಬೊಂಡ.
ನಾರ್ದು ಯಾನೆಗೆ ಎತ್ತೀನಿ.
ನನ್ನ ಜೆಪ್ಪುನಿ ಅನ್ಬೋದು ಉಪ್ಪುಲ ಬಡ್ದು ಕಡಿಮೆ ಹೊಡ್ಚಿ.
ಹೆಂಗೆ ಕೊಡ್ಚೆ ಹೆಂಗೆಲ್ಲ?
ಓಕೆ, ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಬತ್ತದ ಚೂರು ನುದಿಯ ಬೆಚ್ಚ ನೀರು. ದಾಯ ಪಂಡ ನುಪ್ಪುಂಡು ಒಂಚೂರು ಕೋಡೆದ. ಸೊ ಅವೆನೆ ಬೆಚ್ಚ ನೀರು ಬಾಡ್ಗ ಅಂದ್ ಬಯ್ಯಾಗ ಮೊಕ್ಲೆಗ್ ಒಂಜಿ ಮೆಹಂದಿ ಉಂಡು. ಯಾನ್ ಬರ್ಪುಜಿ ಬಟ್ಟೆ, ಅಂಚಾದ್ ಮೇರ್ ಪೋಪೆರ್. ಅಂಚಾದ್ ಮೇರ್ ಪೋನಾಗ ರಾತ್ರಿದ ಫಂಕ್ಷನ್ಗ್ ಗಹನ್ಗ್ ಗಹನ್ ಓಡೆಲ್ಲ ರೆಡಿ ಇಲ್ಲಿ. ದಾಯ ಪಂಡ ರಾತ್ರಿ ಅತೆ. ಸೊ ಆಯನ ಬುಡ್ದು ಪೋಪಿಲಾಕ್ಲೆ ಇಜ್ಜಿ, ಬೊಬ್ಬೆ ಬುದೀಪೆ. ಐಕೋಸ್ಕರ ಗಹನ್ಲ ಪೋವೆ. ಸೊ ಅಂಚಾದ್ ಇತ್ತಿನೇನೆ ಬೆಚ್ಚಡಿ ಬೆಚ್ಚ ನೀರು ಬಾಡ್ನು. ಬಯ್ಯಾಗ ಏನಲ್ಲ ಕನಾವೆರ್ ಎಂಕ್. ದಾಯೆ ಪನ್ನಾಗ ಆರೋಲ ತಿಂದು ಹೊತ್ತುಂಡ ಎಂಗಾರ್ ಕನಪೆರೆ. ಬೊಕ ಯಾನ್ ಬುಡ್ಪುಲ್ಲೆಜ್ಜಿ. ಎಂಕ್ ಈ ತಿಂದು ಬರ್ಬಾರ, ಎಂಕ್ ಕನಪುಜೆರ್ ಬನ್ನಿ ಯಾನ್ ಪನ್ಪೆ. ಅಂಚಾದ್ ಪಾಪ ಏನಲ್ಲ ಕನಪೆರೆ ಎಂಕ್. ಅಂಚ ಉಪ್ಪುಜ್ಜಿ. ಮಧ್ಯಾಹ್ನಗ್ ಕೋಡೆ ಮೂಜಿ ಮೀನ್ ದೀತತೆ, ಫಿಶ್ ಫ್ರೈ ತ. ಸೊ ಅವು ಉಂಡು. ಅಂಚ ಒಂಜಿ ಮೈಟ್ ಟೊಮೆಟೊ ಸಾರು ಬೆಚ್ಚ ಉಪ್ಪು ಕಬೆಂಡ ಟೊಮೆಟೊ ಸಾರು ಆಪುಂಡು. ಸೊ ಅಂಚಾದ್ ಮೀನ್ ಫ್ರೈ ಐಕ್. ಸೊ ದಾಲೆಜ್ಜಿ ಇಂತ ಎಂಕಿತ್ತೆ ಮಸ್ತ್ ಸುಸ್ತು ಆತಂಡು. ಇತ್ತೆ ಪತ್ತೊಂಜರೆಕ್ ಬಿಗ್ ಬಾಸ್ ಶುರು ಆಪುಂಡು. ಬಿಗ್ ಬಾಸ್ ಯಾನ್ ನೈಟ್ ತೂಪಿನೇ ಎಂಕ್ ಪುರ್ಸೊತ್ತೇ ಆಪುಜಿ ಬಿಗ್ ಬಾಸ್ ತೂಯರೆ. ಏನು ಗೊತ್ತುಂಡು, ಎಂಕ್ಲೆಗ್ ಬೇಗ ಜೆತ್ತದ ಅಭ್ಯಾಸ. ಒಂಜಿ ಎಣ್ಮ 8:30 9 ಗಂಟೆಗೆ ಎಂಕುಲು ಜೆತ್ತದ ಆಪುಂಡು. ಎಂಕ್ಲೆಗ್ ಎಂಕ್ ಮೇಯ್ನ್ ಆದ್ ರಾತ್ರೆ ಟೈಮ್ ವೇಸ್ಟ್ ಮಲ್ಪರೆ ಬಲ್ಲಿ. ಪಂಡ ಲೇಟ್ ಜೆಪ್ಪುನ ಜೆತ್ತು ನೋಡದು ಎಂಕ್ ಸಮಾಧಾನನೇ ಆಪುಜಿ. ಅಂಚಾದ್ ಎಂಕ್ ಬೇಗ ಜೆಪ್ಪುಂಡು ರಾತ್ರೆ. ಏತ್ ಬೇಗ ಆಪುಂಡು ಆತ್ ಬೇಗ ಜೆಪ್ಪುವ. ಒರೊರ ಫಂಕ್ಷನ್ ಪೂರ ಇಪ್ಪುನಗ ಆಪುಜಿ ಅಂಚ. ಬಟ್ ಇಲ್ಲಲ್ಲಿ ಇಪ್ಪುನಗ ಎಂಕ್ಲು ಏತ್ ಬೇಗ ಜೆಪ್ಪರೆ ಆಪುಂಡು ಆತ್ ಬೇಗ ಜೆಪ್ಪರೆ ಟ್ರೈ ಮಲ್ಪುವ. ಬೊಕ್ಕ ಎನ್ನ ಹಸ್ಬೆಂಡ್ ಕಾಂಡೆ ಬೇಗ ಎಚ್ಚರಿಗೆ ಆಪುಂಡು. ಅಂಚ ದಾಲೇಜಿ ಬೇತೆ ಕಜಿಪುದನೇ ಟೆನ್ಷನ್. ಇಲ್ಲಲ್ಲಿ ಇತ್ತಂಡ ಕಿರಿಕಿರಿ ಏದಲ ಕಜಿಪು ಕಜಿಪು ಕಜಿಪುಂದು ಎಂಚಿನ ಮಲ್ಪುನು ವೆರೈಟಿಂದೇ ಆಪುಂಡು. ರೆಡಿ ಆಂಡ್ ಗೆಪ್ಪುಗ. ಓಕೆ, ನೆಟ್ ಒಂಜಿ ಮೀನು ಯಾನ್ ದೆತೊನುವೆ. ಓಕೆ, ಮೀನ್ ಫ್ರೈ ರೆಡಿ ಆಂಡ್. ಸೊ ಯಾನ್ ಒಣಸ್ ಮಲ್ಪೆ, ಹಸ್ಬೆಂಡ್ ಬೊಕ್ಕ ಬರ್ವೇರು. ಸೊ ಯಾನ್ ಒಣಸ್ ಮಲ್ತದು ಬೊಕ್ಕ ದಿಕ್ವೆ. ಓಕೆ, ಗಂಟೆ ಆತಂಡು ಏತವ ನೆನಪೇಜ್ ಗಂಟೆ 6:20 ಆಂಡ್. ಬಲಯ ಗಹನನ್ ಮೀದ್ ಯಾನ್ಲ ಫ್ರೆಶ್ ಅಪ್ ಆಯೆ. ಸೊ ಇತ್ತೆ ಯಾನ್ ಕೋಡೆ ಬಂತೇನೆ ನಾ ಹಸ್ಬೆಂಡ್ ಸೋಜಿ ಮಲ್ಪು ಸೋಜಿ ಮಲ್ಪುಂದು. ಸೊ ಸೋಜಿ ಮಲ್ತೊಂದುಲ್ಲೆ. ಐಕ್ ಏಲಕ್ಕಿಜ್ಜಿ ಆಂಡಲ ಐತೆ ಮಲ್ತೊಂದುಲ್ಲೆ. ಬೊಕ್ಕ ಎಂಕೊಂಜಿ ಮಲ್ಲ ಕನ್ಫ್ಯೂಸ್. ಹಾಂ, ಮಲ್ಲ ಕನ್ಫ್ಯೂಸ್ ದಾದ ಪಂಡ ಏತ ತಿನ್ಪಮ್ಮೆ ಪೆತ್ ನಿಕ್ ಪ್ಯಾಕೆಟ್ದ ಪೇರ್ ಪಾಡ್ದೆ. ಪ್ಯಾಕೆಟ್ದ ಪೇರ್ಗ್ ಬೆಲ್ಲ ಪಂಡ ಪುಡಾವಣ ಇಜ್ಜಾಂದ್. ಅತ್ತಿಗೆ ಪಂಡೇರು ಪುಡ ಉಂಡು, ಅಮ್ಮಲ ಪಂಡೇರು ಐಟ್ ಉಪ್ಪುದ ಅಂಶ ಉಂಡು ಬೆಲ್ಲಡ್. ಸೊ ಅಂಚ ಪುಡ ಉಂಡು. ತೂಕ ಟ್ರೈ ಮಲ್ಪುಗ. ಬೊಕ ಸರಿ ಕೊದ್ದಿಯಾಡಂದು ಬಿಡ್ತೀನಿ. ಆ್ಯಕ್ಚುಲಿ ಪೇರ್ಗ್ ಬೆಲ್ಲ ಒಂದು ಸಕ್ಕರೆ ಪಾಡ್ನತೆ, ತಾರೆದ ಪೇರ್ಗ್ ಬೆಲ್ಲ ಪಾಡ್ವೇರು ಗೊತ್ತುಂಡು ಎಂಕ್. ಆಂಡಲ ಟ್ರೈ ಮಲ್ಪುಗ ತೂಕ. ಪಂಡ ಮೇರೆಗ್ ಸಕ್ಕರೆ ಪಂಡ ಸಕ್ಕರೆ ಪಂಡ ಅತ್ ಇಷ್ಟ ಆಪುಜಿ ಹಂದಿಯ. ಸಕ್ಕರೆ ಪಂಡ ಇಷ್ಟ ಆಪುಜಿ, ಅದಕ್ಕೋಸ್ಕರ ಬೆಲ್ಲನೇ ಪಾಡ್ನಿ. ಆರ್ ಕಣದೇರು ಪೇರ್ಲ ಬೆಲ್ಲಲ. ಅಂಚಾದ್ ತೂಕ. ಮೇರು ತಿನ್ಪೇರು ಪಾಪ, ಏನು ಆಂಡಲ ತಿನ್ಪೇರು. ಅಂಚಾದ್ ಅದು ಏನು ಆಂಡಲ ಪಂಡ ನಮ್ಮ ಮಲ್ಪುನಕುಲು ಸರಿ ಮಲ್ಪೊಡತ್ತ ಪಾಪ. ಏನ ಮಲ್ತೆ ಏನ ಮಲ್ತಲ ತಿನ್ಪೇರು ಪಂಡ ಅವು ಎನ್ನ ಏನೇ ತೂಕ ಮಲ್ಪುಗ ಏನು ಹಾಕೊಂಡು ತೂಕ. ಏನ ಪುಡ ಬಲೆ ಫಸ್ಟ್ ಯಾನ್ ಸೋಜಿ ಪಾಡುವೆ, ಬೊಕ್ಕ ಯಾನ್ ಸಕ್ಕರೆ ಪಾಡ್ದು, ಸಾರಿ, ಬೆಲ್ಲ ಪಾಡ್ದು ಕುಂದಾಗ.
ಸರ್ಕಲ್ ಸರ್ಕಲ್ ಬರ್ಪುಂಡ.
ಹೂ, ಸರ್ಕಲ್ ಸರ್ಕಲ್ ಅತ್ಯ ಅವು ಸರ್ಕಲ್ ಸರ್ಕಲ್ ಬರ್ಪಿನವು.
ಚೂರು ಚೂರು ತಿನ್ನಿ.
ಉದ್ದದ್ದ ಸೇಮೆ ಸೇಮೆ ಸೇಮೆತ್ ಒಂದು ಬೇತೆ.
ಸೇಮೆದ.
ಸೇಮೆದ ಸೇಮೆಜ್ಜತ. ನೆಕ್ಸ್ಟ್ ಟೈಮ್ ಅನ್ಪುಗವೇ ಹಿರೇಗೆ ಇಷ್ಟನಾ? ಎಲ್ಲೆಲ್ಲೆ ನೀರು ಕೊದ್ದೆರೆ ದೀತೆ ಸೊಲ ನೆಟ್ ತುಪ್ಪ ಬತ್ತನ್ ಮೇಗಾನಲ್ಲ. ತುಪ್ಪ. ಬಾವೆ ಬಾವೆ ಗಹನ್ನ ಬಾವೆ ಅವು. <laughs> ಗಹನ್ನ ಬಾವೆ ಅದಾ.
ಏನ ಬಾವೆ?
ಗಹನ್ನ ಬಾವೆ.
ಯಾನ್ ತಿನ್ಪುಜವು.
ಅಂದಿ ತಿನ್ಪ.
ಇಜ್ಜಿ.
ತಿನ್ಪರೀರು.
ಅವತ್ತು.
ಗಹನ್ ಬಾವೆ ತಿನ್ಪುಜರತ?
ಯಾನ್ ಬೊಂಡದ ಮಾತ.
ಬೊಂಡದ ಬಾವೆ ಮಾತ ತಿನ್ಪಿನಿ ಅಂತ.
ಅವು ತೋಜ ಬಲೆ.
ಹ್ಞೂ.
ತೋಜ ಬಲೆ.
ಅವು ಪೋಂಡು.
ಏ.
ಈತ್ ಪಾಡು ಜನ ನಿಟ್ಟು ಚೂರು ಪಾಡ್ನು.
ಬಿಡೋಣ.
ಮುಚ್ಚಿ. ఒక ದಪ್ಪ ಒಂದು ಬರ್ಪುಂಡು.
ದಪ್ಪ.
ಹ್ಞೂ.
ಮೆಂಬರ್.
ಆಂದಮ್ಮ ಬರೆಯೋಡಪ್ಪ.
ಇಲ್ಲ ಇಲ್ಲ.
ಸೊ ನಿಕ್ಕ ಈತ್ ಬೆಲ್ಲ ರೆಡಿ ಮಲ್ತೀತೆ. ತುಕಲಕ್ಕ ಇಟ್ಟು ಇಕ್ಕರ ಬಲೆ ಬಾ. ಇದು ಕುಲ್ಲೆ ಇಂಜಿ ಕುಲ್ಲೆ ಕೋತಲ್ಲೆ ಪಂಡೇರು ಒಂಚೂರು ಹೋಳ್ಗೆ ಹಾಕೊಂಡೆ. ಬೆಲ್ಲ ಬಡ್ರೆ ಬೆಲ್ಲಲ್ಲ ಜಾಸ್ತಿ ಹಣ. ತುಜ್ಜಿ ಬಾಬಾ ಬಾಬಾ ಬೆಚ್ಚ ಬೆಚ್ಚ ಬೆಚ್ಚ.
ಒಂದು ಪುಡಾಂಡ್ ತುಲೆ ಪೇರುಗು ಒಂದು ಪಾಡ್ನೆ ಪುಡಾಂಡವು ಬೆಲ್ಲ ಪಾಡ್ದು ಆಂಡಲ ಟೇಸ್ಟ್ ಲಾಯ್ಕೊಂಡು ಒಂದು ಕಲರ್ ಚೇಂಜ್ ಆಂಡೆ ಗೊತ್ತಾಗುತ್ತೆ. ಬಾದಾಮ್ ಪಾಡೊಂದಿಲ್ಲ. ತುಕ ಕೊರಿಯ ಒಂಚೂರು. ಹ್ಞೂ. ಓಕೆ, ಯಾನ್ ಕುಕ್ಕರ್ ನುಪ್ದಿ ಒಂದುಲ್ಲೆ. ನನ್ನ ಹಸ್ಬೆಂಡ್ ಇತ್ತೆ ಬರೊಂದುಲ್ಲೆರ್, ಯಾನ್ ಪೋಪುಜಿ ಮೆಹಂದಿಗೆ ಬಂದು. ಅಂಚಂತಲೆ ಅರ್ಜೆಂಟ್ ಅರ್ಜೆಂಟ್ ಮಲ್ಪುನ ಪರಿಸ್ಥಿತಿ ಬರ್ತದೆ. ಗಂಟೆ ಆತನ 7. ನಾನೈತೆ ಈ ಕುಕ್ಕರ್ದ ಸೀಟಿ ಅದು ಐತ ಸೀಟಿ ಪೋನಾಗ ಪಾಕ ಪೊರ್ತಾವು. ಒಂಜಿ ಪನ್ಪುಜಿರ್ ಒಂಜಿ ಒಂಜಿ ವಿಷಯ ಎಂಕ್ ಸತ್ಯ ಗರ್ವ ಬರ್ಪುಂಡು. ಐತೆ ಈ ಕಡೆ ಪಂಡ ಬೆಳಿತನ ಯಾನ್ ಮೆಹಂದಿ ಪೋಪುಜಿ, ನುಪ್ಪು ಮಲ್ಪು ಬಂದೆ. ಯಾನ್ ಕಜಿಪುಲ ಮಲ್ದಿಜಿ, ದಾದ ಮಲ್ಪುನ ರಾತ್ರಿಗೆ ಹೆಂಗೆ ಗೊತ್ತುಜಿ. ಅಂಚತೆ ಅರ್ಜೆಂಟ್ ಅದು ಇತ್ತೆ ನುಪ್ಪು ಮಲ್ತೊಂದುಲ್ಲೆ. ನುಪ್ಪಾಂಡ ಒಂಜಿ ಉಪ್ಪಾಡ್ ಉಪ್ಪಾಡ್ ಪಾಡ್ದಾಂಡ್ಲ ಉನ್ನೊಲಿ, ಅತ್ತ ಎಂಚಿನಾಂಡ್ಲ ಕಂತು ಉನ್ನೊಲಿ, ಏನಾಂಡ್ಲ ಒಂಜಿ ಕಜಿಪಾಂಡ್ಲ ಕನವೊಲಿ ಪಂದ್. ಅದು ಯಾನ್ ಕೇನು ಇರ್ನ ಅವಸ್ಥೆ ಎಂಚಿನ? ಯಾನ್ ಈರ್ ಪೋಂಡ ಗಹನ. ಅಯ್ಯೋ, ಈ ಚಂದ್ರ ತುಲಿಗೆ ಏತ್ ಲಾಯ್ಕ್ ತೋಜೊಂದುಲ್ಲೇರು. ಯಾನ್ ಈರ್ ಪೋಂಡ ಗಹನ್ಲ ಮಲ್ಪೆತ್ತ ಅಂಚದ ಗಹನ್ಲ ಲೆತ್ತ ಬರ ಎಂಕೊಂಜಿ ಅಲ್ಪದ ಪಾರ್ಸಲ್ ಮಿನಿ ಬರ್ಪುಣಂದು ನೀನು ಮಾರೆ. ಏ ಪೆನ್ ಪೆನ್ಸಿಲ್ ಗಹನಿಗೆ ಹ್ಯಾಪಿ ದಾದಗಂತಾರೆ.
ಕೋರಿ ಮಾತ್ರ.
ಗಂಟೆ ಏಲರೆ ಒಂದು ಬತ್ತು ನಿತ್ಯ ಕೋರಿ ಪತ್ತೊಂಬತ್ತಿ.
ಬೇಗ ಬಡ ನೋಡು, ಬೇಗ ಜೊಪ್ಪು.
ಇಂದು ಇತ್ತನು ಸೋಜಿಗೆ ಮಲ್ದೆ, ಸೋಜಿ ಮಲ್ದೆ ಬಟ್ಟಿಯ ನಾವು ಪೇರ್ಗ್ ಬೆಲ್ಲ ಮಾಡಿ.
ಬೆಲ್ಲ ಎಲ್ಲ ಪಾಡ್ಯಾರ ಸೋಜಿಗೆ.
ದಾದಂದು ಏನೋ ಓ ಆಯಿಲ್. ಓ ಎನ್ನ ಮಿಷಿನ್ಗೆ ಆಯಿಲ್. Thank you ನೆನಾಪುಡು ಕಂತರ B, thank you so much. ನೀನೇನೊಂಜಿ ರಪ್ಪ clean ಮಂತ್ ಕೊರ್ಲೆ, ಯಾನ್ ರಪ್ಪ ಕಡೆಪೆ ಪ್ಲೀಸ್.
ನಾನು ಮೀಟಿನ ಬಿಡ.
ಹಬ್ಬಿ ಎಂಜಿನ ಈ ಹಾಂ ಪೋಪರ.
ಗೊತ್ತು ಜಾನ ಆರು ನನ್ನ ಬಡ್ಡೆ ಉಂಡಿಗೆ ಬಡ್ಡೆ ಅದು ನನ್ನ ಬರ್ತಾರೆ ಜರಿ ಯಾರು ಬರೇ.
ఒక ಮೀದು ಬಿದಂಡು ಬಂಡಾರು.
ಅಯ್ಯೋ.
ನೀರು ಕುಲು ಬೊಕ್ಕ ನಕ್ಕನೆ.
ಒಂದು ಒಂದು ದಯ ಗೊತ್ತುಂಡ ಇರ್ ಮೀದು ಬಿದಂಡು ಬಂಡಾರ ದೈಕ್ ಪೆನ್ ಪೆನ್ಸಿಲ್ಗ ಅಲೆ ಪೆನ್ ಪೆನ್ಸಿಲ್ಗ ಪಾಪ ಹಗ್ ಮನ್ಪುಲೆ ಹಗ್ ಹಗ್ ತಟೊನ್ಲೆ ತಟೊನ್ಲೆ.
ದೂರ.
ಮೆಹಂದಿ ಏನೇನು ಮೆಹಂದಿ
ಪೋರೆಜ್ಜಿಗೆ ಬಾ.
ಫ್ಯಾಮಿಲಿ ಫ್ರೆಂಡ್ಸ್ ನಂಗೆ.
ಫ್ರೆಂಡ್ಸ್ ನಾಕ್ಲಾಗೆ.
ಇನ್ನು ಒಂಜಿ ಶೂ ಮಾತ್ರ ಒಂಜಿ ನಾಯಿ ಗೊತ್ತಲ್ಲ.
ಬೇಗ ಬೇಗ ಕ್ಲೀನ್ ಮಲ್ಪಲೆ ಬಲೆ. ಎಂಗ್ಲೆ ಏಲರೆಕ್ ಕೋರಿ ಬತ್ತಂಡು ಅಂಚದಿತ್ತಾರ್ ಲುಂಬುದು ಕೊರ್ಪೇರು. ಯಾನ್ ಸಾಮಾನ್ ಜತ್ತೆ ಇತ್ತರಪ್ಪ ಕಡೆಯು ಪಂಡ ಒಂತ ತಾರೆ ಪಾಡುಜಿ, ಜಸ್ಟ್ ಒಂಚು ಹಬಿ ತಾರೆ ಪಾಡುಡ, ಜಸ್ಟ್ ಪುಳಿ ಮುಂಚಿ ದಲಕ ಮಲ್ಪುನ ಆತೆ ಸಾರತ್ತು ಪುಳಿ ಮುಂಚಿ. ಸೊ ನೀರು ಪಾಡ್ದೆ ಕಡೆಪಿನಿ, ಅವೇ ನೀರುಡು ಅವು ಬೇಯ್ಪುಂಡಾತೆ. ಅಂಚಾದ್ ಆ ಟೈಪುಡು ಕೋರಿ ಸುಕ್ಕ ಮಲ್ತೊಂದುಲ್ಲೆ. ಕೋರಿ ಸುಕ್ಕತ್ತು ಕೋರಿ ಪುಳಿ ಮುಂಚಿ ಕೊಂಚ ರಪ್ಪ ಒಂಜಿ ಎಲ್ಲೆಲ್ಲಿ ಪೀಸ್ ಮಲ್ತು ಕಟ್ ಮಲ್ತದ ಮಲ್ಪಲೆ ಅವಿ. ಹ್ಞೂ.
ಸೋಜಿ ಉಂಟು.
ಸೋಜಿ ಸೋಜಿ ನಿಮ್ಮ ಸೋಜಿ.
ಅವೇ ಜಾಸ್ತಿ.
ಅವೇ ಉಂದು ಆಣೆ ಏನು ಬಾದಾಮ್ ಪುರ ಬರ್ದಕ್ಕೆ.
ಹಾ?
ಬಾದಾಮ್. ಫೋನಿ.
ಇಲ್ಲ ಬರ್ತದೆ.
ಈರುಳ್ಳಿ ಆಯ್ತು ಅನ್ ಮಾರೆ ಅರ್ಜೆಂಟ್.
ನೀರು ಬಾ, ನೀರು ಬಾ, ಟೇಸ್ಟ್ ಆಗುತ್ತೆ.
ಯಾವ ಯಾವ ಈರು ಪಾಡ್ಲಿ.
ನೀರುಳ್ಳಿ ಭಾಷೆ ರಸ ಏನೋ ಉಂಟು ಮಸಾಲ ಏನೋ ಉಂಟಾ? ಈರುಳ್ಳಿನ ಮಸಾಲ ಹೌದು.
ನೀರು ಪಾಡ್ಲಿ.
ಏನೋ ಉಂಟು.
ತಾದೆ ಮಗ.
ಮಂಜಲ್ ಪೂರ ಬಾಡೆ.
ಹಾ ಆಡ ಡಪ್ಪ ಬುಡ ಬೇತೆ.
ಮಂಜಲ ಮಂಜಲ್ ಬಾಡೆ.
ಆ ಕೋರಿ ಉಂಡ ತಿಂದೆ ಬೊಲ್ದು ಬೊಲ್ದಾಂಡ್ <laughs> ಸತ್ವ ಪೂರ ಬೋಂಡ ಇತ್ತ ಲುಂಬು ಲುಂಬು ಲುಂಬುದು ಆತು ಲುಂಬೀರು.
ಏತಲು ಮೂಣ ಅದು ಟೇಸ್ಟ್ ಇಚ್ಚ.
ಅಂದ ಅಂದ್ ಟೇಸ್ಟ್ ಪೋಪು ಏತು ಲುಂಬುಂಡ. ಇಟ್ಟು ಮಂಜಲ್ ಪಾಡ್ಲೆ ಮನೆಕ್ ಅದೇ. ಹ್ಮ್? ಏನಾ ಏನಾ ನೀರು ಬರ್ತನೆ. ಹ್ಞೂ ದೆಪ್ಲೆ ಓಪನ್ ಮಲ್ಪ್ಲೆ ಐತಲ್ಲ. ಆ ಮಂಜಲ್ ಉಪ್ಪು. ಎಮ್ಮಾಂಟಿಗೆ ಎಂಕ್ಲ ಕೋರಿದ ಕಜ್ಜಿಪು. ಅರ್ಜೆಂಟ್ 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 ಎಂಚ ಆಪುಂಡು ಸಾಮಾನ್ ಎಂಚ ಜತ್ತೆ ನಂಗೆ ಗೊತ್ತುಜ್ಜಿ. ಓಕೆ, ನಮ್ಮ ಮಸಾಲ ತುಲ ಇಂಚ ರೆಡಿ ಆತಂದು ಅರ್ಧಂಬರ್ಧ ಕಡೀನಿ ಒಂಥರ ಪುಳಿ ಮುಂಚಿದಲ್ಲ ಕಾವಡದಕ್ಕೋಸ್ಕರ. ಸೊ ಕೋರಿ ಬೇಯೊಂದುಂಡು ನಮ್ಮ ಈ ಒಂಜಿ ಮಸಾಲನ್ ಪಾಡ್ದ. ಮಸಾಲ ಜಾಸ್ತಿ ಅಣ್ಣ ಏನಲ್ಲ ಗೊತ್ತುಜ್ಜಿ. ಥರಿ ಥರಿ ತರಿ ಮಸಾಲ.
ಓಕೆ, ಫೈನಲಿ ಎನ್ನ ಕೋರಿದ ಪುಳಿ ಮುಂಚಿದ ಗಸಿ ರೆಡಿ ಆತನು. ಸೊ ಯಾನು ನುಪ್ಪು ಮಲ್ಪುನು, ಅಂಚ ಒಂಚೂರು ಗಸಿ ಬೋರ್ಡ್ ಆಪುನ ಎಂಕ್ಲೆಗ್. ಅರ್ಜೆಂಟ್ ಅರ್ಜೆಂಟದ ಗಸಿ. ಓಕೆ, ಚೂರು ಶೋಕ್ ಆತನು, ಮಸ್ತ್ ಶೋಕ್ ಅಂತ ಪನ್ಪುಜಾನು, ಚೂರು ಶೋಕ್ ಆತೀನಿ. ಬೊಕ ಕೋರಿ ಬೇಯಂದೆ ಒಂಜಿ ಆಪುಂಡಯಿ.
ಬಾರಿ ಅರ್ಜೆಂಟ್ ನೀರು ಬಂದ ನನ್ನ ಕೋರಿ.
ಎನ್ನ ಹಸ್ಬೆಂಡ್ ಏನು ಕೋರಿ ಬೈತಂಡ ಆತ ಬೇಗ ಮೀದು ಬತ್ತಿನ ನೆಟ್ ಕೋರಿ ಬೈತಿನ ಅಲ್ಲ ಐಡಿಯಾದ ರಪ್ಪ ಬೇಕು. ಶೋಕಾತನು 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 ಬಡ ಪಂಗೆ. ಸೊ ಈಗ ಬಲಸಗ. ಗಾನ ಬಲೆ. ಉನ್ಕ ಉನ್ಕ ಬಲೆ. ಹಾಂ, ಅಲೆ ಬೈ ಬಲೆ ಬೈ ಕೊರ್ಪ್ಯಾನ್ ಬಲೆ. ಶ್ಯಾಮಲ್ತಾರೆ ಕಡೆ ಶ್ಯಾಮಲ್ತಾರ ಪೋ, ಶ್ಯಾಮಲ್ತಲ್ಲ ಪೋ. ಓಕೆ, ಗಹನ ಗೊನಸ್ ಪಾಡ್ಲಕನೆ ಎಂಕ್ಲೆಗ್ಲ ಜೋರು ಬಡ ಅಂಡೆ ಎಂಕ್ಲೆಗಿಂದತ್ತು ಮೇರೆಗದೆ ಬಲಸ್ ಬಲಸ್ ಪಂಡೇರೆ. ಸೊ ನಮ್ಮ ಒಣಸ್ ಮಲ್ತೊಂದುಲ್ಲ. ಏಲರೆಕ್ ಕಜಿಪ್ ಕನ್ ಏಲರೆಕ್ ಕೋರಿ ಕಂದು ಕೊರಿಯರು ಎನ್ಮಾಂಟೆಗ್ ಕಜಿಪಾದ ಒನಸ್ ಮಲ್ತೊಂದುಲ್ಲ.
ಕಜಿಪಿಂತ ಆ ತಿನ್ನೋದು ಎತ್ತ.
ಕೋರಿದ ತರಿ ತರಿ ಒಂದು ತರಿ ತರಿ ತುನ್ನಾಗ ಎಂಚ ಎನ್ನುಂಡು?
ಮರಿ ಮರಿ.
ಹ? ಮಾಮಿನ ಕಜಿಪ ಎನ್ನುಜ ತರಿ ತರಿ.
ದಿಪೆ ದಿಪೆ.
ಹ್ಯಾಂಗ ಹಸಿ ಬಾರ್ದು ಪೀಸ್ ಮಾತ್ರ ಒಣಗ್ತಿ. ಬಾ, ಬೆಚ್ಚ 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 ಬೆಚ್ಚ, ನುಪ್ಪುಲ ಬೆಚ್ಚ ಕಜಿಪುಲ ಬೆಚ್ಚ. ಅರ್ಜೆಂಟ್ ಅರ್ಜೆಂಟ್ ತಗ್ ಒಣಸಿನಿ.
ಬೆಚ್ಚ ಬೆಚ್ಚ ಉಂಡು.
ಹ್ಞೂ.
ಬೆಚ್ಚ ಬೆಚ್ಚ ಉಂಡು.
ಸೋಕು.
ಮಾ. ದಿಪೆ.
ಎಂಚಾತನ ಬೇಕಲ್ಲೇ?
ತಿಂತಿದ್ದೇನೆ ಬೆಚ್ಚ ಹೌದು, ಅರ್ಜೆಂಟ್ ತಾರೆ ಪಾಡೇನು ಕೂಡ.
ವಿಜ್ಜಿ.
ಮತ್ತೆ?
ಹಾಂ, ಅವು ತರಿ ತರಿ ಸಾಮಾನು ಅರ್ಧಂಬರ್ಧ ಕಡಿತೀನಿ. ಹ್ಞೂ.
ಒಂದು ಸಣ್ಣ ಉಂಟು ಸಮಸ್ಯೆ.
ಅವು ಅಂಚ ಎಡ್ಡೆ ಪುಜ್ಜಿ, ಮಸ್ತ್ ಸಣ್ಣ ಅಂಡ ಪುಳಿ ಮುಂಚಿಗೆ.
ಬಾಗ.
ಇಜ್ಜಿ ಇಜ್ಜಿ, ಒಂದು ಈತೆ ಲಾಯ್ಕ್.
ಈತನ ರೊಟ್ಟಿ ಬದಾಯಿನ.
ಈ ತಂಡ ರೊಟ್ಟಿ ಐಟ್ ಎಂಚ ತಿನ್ಪ ರೊಟ್ಟಿ? ಓಕೆ, ಬಾಯ್ ಪಲ್ಲೆ ಗಾನು.
ಬಾಯ್.
ಗಾನು ಕಾತೊಂದುಲ್ಲೆ ಸೌಂಡ್ ದಿಯರೆ.